ಚನ್ನಪಟ್ಟಣ ಗೆಲುವು D K Shivakumar, D K Suresh ಅವ್ರ ಗೆಲುವು. ಅವ್ರ ನೇತೃತ್ವದಲ್ಲಿ ಚುನಾವಣೆ ನಡೆದಿದೆ. ದೇವರು ನಮಗೆ ಈ ಫಲಿತಾಂಶ ಇದು ಬಂದಿದಲ್ಲ, ಇದು ನಮಗೆ ನಮ್ಮ ಡಿ ಕೆ ಸಾಹೇಬ್ರಿಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಇವಾಗ ವಿಶ್ವಾಸನ ಬಂತು. ಐದಾರು ತಿಂಗಳ ಒಳಗೆ ನಮ್ಮ ಡಿ ಕೆ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ. ಇಲ್ಲಿ ಚನ್ನಪಟ್ಟಣ ಟೌನ್ ಲೀಡರ್ಸ್ಗಳು, ಆ ಜನತಾ ಶಕೀಲ್ನವರು ಅವರು ಪಟ್ಟಿದ್ದು ಶ್ರಮ ಎಲ್ಲ ಲೀಡರ್ಸ್ಗೆ ಎಲ್ಲ ಒಗ್ಗೂಡಿಸಿ ಜೆ ಡಿ ಎಸ್ ಇಂದ ಬಿಜೆಪಿಯಿಂದ ಕೌನ್ಸಿಲರ್ಗಳಿಗೆ ಲೀಡರ್ಸ್ಗಳಿಗೆ ತಕೊಬಂದು ಈ ಪಕ್ಷ ಕಟ್ಟಿದ್ಕೆ ನಮ್ಗೆ ಒಂದು ಬಲ ಸಿಕ್ತು, ನಾವು ಗೆದ್ದಿದ್ದೀವಿ. ಅವ್ರಿಗೂ ಧನ್ಯವಾದವನ್ನು ತಲುಪಿಸ್ತೀವಿ ನಾವು.
ಶಕೀಲ್ ಗಯ್ಯಾರ್ ಹೋರಾಟ ಇವತ್ತು ಫಲ
ಫಲ ನಮ್ಗೆ ಫಲ ಸಿಕ್ಕಿದೆ. ನಮ್ ಚನ್ನಪಟ್ಟಣ ಟೌನ್ ಮೈನಾರಿಟೀಸ್ ಒಂದ್ ಗುಟ್ಟಿ ಓಟ್ ಹಾಕಿಸ್ಕೊಕ್ಕೆ ಹಾಕಿದೀವಲ್ಲ, ಅವರು ಅವ್ರ ಕಾರಣ. ಅವರೇ ಟೈರ್ ಪಂಚರ್ ಹಾಕೋರು, ವೆಲ್ಡಿಂಗ್ ಮಾಡೋರು, ಪಂಚರ್ ಹಾಕಿದೀವಿ ನೋಡಿ ಸರ್. ಈಗ ಇವಾಗ ಪಂಚರ್ ಹಾಕಿದೀವಿ ನೋಡಿ, ವೆಲ್ಡಿಂಗ್ ಮಾಡಿದೀವಿ ನೋಡಿ, ವೆಲ್ಡಿಂಗ್ ಮಾಡಿದೀವಿ ನೋಡಿ. ಇವಾಗ ಕನ್ಸಲ್ಲು ಕನ್ಸಲ್ಲಿ ಎದ್ದು ನೋಡ್ತಾ ಇರ್ಬೇಕು, ಯಾವ ಪಂಚರ್ ಆಯ್ತು, ಯಾವ ಟೈರ್ ಪಂಚರ್ ಆಯ್ತು, ಆ ಯಾವ್ದು ವೆಲ್ಡಿಂಗ್ ಮಾಡಿದಾರೆ ಎಲ್ಲ ಗೊತ್ತಾಯ್ತಾವಲ್ಲ.
ಯಾವ ಪಂಚರ್ ಆಯ್ತು, ಯಾವ ಪಂಚರ್ ಆಯ್ತು, ಯಾವ್ದಪ್ಪ ಮೂಳೆ ಅನ್ಬೇಕು.
ಇವಾಗ ನಮ್ ಡಿ ಕೆ ಸಾಹೇಬ್ರು ಯಾವತ್ತು ಕೈ ಹಿಡ್ದವ್ರನ್ನ ನಮ್ಮ ಕಾರ್ಯಕರ್ತನ ಕೈ ಬಿಡೋದಿಲ್ಲ, ಅವ್ರ ಜೊತೆಲಿ ತಗೋಯ್ತಾರೆ. ಇವ್ರು ಯಾರು ಒಬ್ರು ಕಾರ್ಯಕರ್ತರಿಗೆ
ಹಾ
ಒಬ್ರು ಕಾರ್ಯಕರ್ತರಿಗೆ ಯಾರ್ಯಾರ
ನೋಡಿ ಸರ್, ಪಂಚರು, ಈ ಪಂಚರು ಇದು
ಒಬ್ರು ಕಾರ್ಯಕರ್ತರಿಗೆ ಯಾರ್ಯಾರ ಇವರು ಮುಂದೆ ತಗೋ ಹೋಗಿದ್ರಿ ನೀವು ಚನ್ನಪಟ್ಟಣದಲ್ಲಿ ಅಂದ್ರೆ ಅದಕ್ ನಾವು ಒಪ್ಕೋತೀವಿ. ನಮ್ D K Suresh, D K Shivakumar ಇದ್ದಾರಲ್ಲ, ಎಲ್ಲ ಕೈ ಬಲ ಮಾಡ್ಸೋರು, ಎಲ್ಲ ಕಾರ್ಯಕರ್ತರಿಗೆ ಜೊತೆಲಿ ತಗೋಯ್ತಾರೆ, ಅವ್ರ ದುಃಖಕ್ಕೆ ಸುಖಕ್ಕೆ ಎಲ್ಲದಕ್ಕೂ ಹೋಯ್ತಾರೆ ಸರ್.
ರಾಮಣ್ಣ
ರಘುನಂದನ್ ರಾಮನ ಅವ್ರದ್ದು ಇದೆ ಸರ್, ಅವರು ಯೋಗೇಶ್ನವ್ರದ್ದು ಇದೆ ಸರ್.
ಒಟ್ಟಾರ ಒಗ್ಗಟ್ಟಿನಿಂದ
ಎಲ್ಲ ಒಗ್ಗಟ್ಟಿಂದ ಚುನಾವಣೆ ಮಾಡಿದ್ವಿ. ಗಂಗಾಧರ್, ನಮ್ಮ ಗಂಗಾಧರ್ ಎಸ್ ಗಂಗಾಧರ್ ಇದ್ದಾರಲ್ಲ, ಅವ್ರ ಸಮಾನ ಇದೆ ಸರ್. ಎಲ್ಲ ಎಲ್ಲಾ ಜಿಲ್ಲಾ ಅಧ್ಯಕ್ಷರು ಅವರು, ಅವ್ರ ಸಮಾನ ಐತೆ. ನಮ್ ಶಕೀಲ್ ಅವ್ರದ್ದು ಎಲ್ಲ ಹೆಚ್ಚು ಕಮ್ಮಿ ಮೂವತ್ ಇಪ್ಪತ್ತೈದು ಹದಿನಾರು ಕೌನ್ಸಿಲರು, ಇಪ್ಪತ್ತು ಲೀಡರ್ಸ್ ಎಲ್ಲ ಒಗ್ಗಟ್ಟು ತಗೊಬಂದ್ರಲ್ಲ, ಅದಕ್ಕೆ ಸಮ ಸರ್ ಇದು. ಇದು ಪ್ರತಿಫಲ ಸಿಕ್ಕದೆ. ಮುಂದಕ್ಕೆ ನೋಡಿ, ಜೆ ಡಿ ಎಸ್ ಇಲ್ಲ, ಬಿಜೆಪಿನೂ ಇಲ್ಲ, ಕಾಂಗ್ರೆಸ್ ಇಲ್ಲ, ಇನ್ಮೇಲೆ ಎಲ್ಲಾ ಪಂಚರ್ ಆಗ್ಬಿಟ್ರು.
ಪಂಚರ್ ಹಾಕವ್ರ
ಇವಾಗ ಟೂ ಬ್ಲೆಸ್, ಇವಾಗ ಪಂಚರ್ ಇಲ್ಲ, ಟೂ ಬ್ಲೆಸ್ ಎಲ್ಲ ಜಾಲಿ.
ಪಂಚರ್ ಅಂಗಡಿ.
ಇವಾಗ ಸರ್ ನಮ್ಮ ಕಮಿಟಿ ಐತಲ್ಲ, ನಮ್ ಜನ ಎಲ್ಲಾ ಲೀಡರ್ಸ್ಗೆ ನಂಬಿ ವೋಟ್ ಹಾಕಿದ್ದಾರೆ. ಅದಕ್ಕೆ ಅಭಿವೃದ್ಧಿಯನ್ನ ನೋಡ್ತಾರೆ ಇನ್ಮೇಲೆ. ಇನ್ನೂ ಗಂಟೆ ಅಭಿವೃದ್ಧಿ ಆಗಿರ್ಲಿಲ್ಲ ನಮ್ ಚನ್ನಪಟ್ಟಣ, ಇವಾಗ ಅಭಿವೃದ್ಧಿ ನೋಡ್ತಾರೆ ಸರ್.
ಒಂದು ಆಸ್ಪತ್ರೆ ಇಲ್ಲ ಅಂತ ಅಳ್ತಾ ಇದಾರಲ್ಲ, ಏನ್ ಅಭಿವೃದ್ಧಿ ಆಗುತ್ತೆ?
ಒಂದ್ ಆಸ್ಪತ್ರೆ ಇಲ್ಲ ಸರ್. ಸರಿಯಾಗಿ ಒಂದ್ ಹೆಣ್ಮಗಳು ಹೆರಿಗೆ ಹೋದ್ರ ಆಸ್ಪತ್ರೆ ಇಲ್ಲ, ಮಂಡ್ಯಕ್ಕೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಸೈಟು ಆ ಎಲ್ಲಾ ಬರ್ತಾ ಇದೆ ಸರ್. ಈಗ ಎಲ್ಲಾ ಕೊಡ್ತಾರೆ, ದೇವ್ರ ದಯದಿಂದ ನಾವು ಬಂದಿದ್ದೀವಿ. ಇನ್ಮೇಲೆ ಅಭಿವೃದ್ಧಿ ನೋಡ್ತೀವಿ. ಜಯ ಆಗಿದೆ ನಮ್ ಡಿ ಕೆ ಶಿವಕುಮಾರ್ ಜಯ, ಡಿ ಕೆ ಶಿವಕುಮಾರ್ ಗ್ರಾಮಾಂತರ ಅಧ್ಯಕ್ಷ, ಆಶ್ಚರ್ಯ ಕಮಿಟಿ.
ಆದ್ರೂ ಇವಾಗ ನಮ್ ಕಾಂಗ್ರೆಸ್ ಬಂದಿದ್ದೆ, ಇವಾಗ ಎಲ್ಲಾರ್ಗೆ ಖುಷಿಯಾಗಿದೆ. ನನ್ ಮೈನಾರಿಟಿ ಅವ್ರಿಗೆ ತುಂಬಾ thanks ಇದೆ. ನಮ್ ಮೈನಾರಿಟಿ ಅವ್ರು ಎಲ್ಲ ಒಗ್ಗಟ್ಟಾಗಿ ನನ್ಗೆ ವೋಟ್ ಮಾಡಿದ್ರಲ್ಲ, ಅದೇ ತುಂಬಾ thanks. ಇಡೀ ನಮ್ಗೆ ಕಾಂಗ್ರೆಸ್ ಅವ್ರದ್ದು ಎಲ್ಲಾ ಸಪೋರ್ಟ್ ಇತ್ತು, ಅವ್ರಿಗೆ ನಾನ್ ಮಾಡ್ಕೊಟ್ಟಿದೀವಿ. ಕುಮಾರಸ್ವಾಮಿ ನನ್ಗೆ ಯಾವ ಕಾರಣಕ್ಕೂ ನೋಡ್ಲಿಲ್ಲ. ಇವಾಗ ಅವ್ರ ಮಗ ನೋಡ್ತಾರೆ ಅಂತ ಏನೋ ನನ್ಗೆ ಗ್ಯಾರಂಟಿ ಇರ್ಲಿಲ್ಲ. ಒಂದು ಮಿಸ್ ಮಾಡಿದ್ರಂಗೆ ವೋಟ್ ನಾವು ಮಾಡಿದೀವಿ. ನನ್ ಮೈನಾರಿಟಿ ವೋಟ್ ನನ್ ಖಂಡಿತಾಗಿ ನಾನು ಅವ್ರಿಗೆ ಮಾಡಿದೀವಿ ಕಾಂಗ್ರೆಸ್ಗೆ.
ಏನ್ ಅಭಿವೃದ್ಧಿ ಆಗ್ಬೇಕು ಅಂತ ನಿಮ್ಮ?
ನಮ್ಮ ಚನ್ನಪಟ್ಟಣಗೆ ಅಭಿವೃದ್ಧಿ ಏನಾಗ್ಬೇಕು ಅಂದ್ರೆ ಆಸ್ಪತ್ರೆ ಸೌಲಭ್ಯ ಇಲ್ಲ, ಇದು ನಮ್ಗೆ ಆಸ್ಪತ್ರೆ ಸೌಲಭ್ಯ ಇಲ್ಲ, ರೋಡ್ ಚರಂಡಿಗಳು ಏರಿಯಾದಲ್ಲಿ ಇರೋಕೆ ಆಗ್ತಾ ಇಲ್ಲ ನನ್ಗೆ. ನನ್ನ ಏರಿಯಾದಲ್ಲಿ ಕೂತ್ಕೊಂಡು ನಮ್ ಮನೇಲಿ ಊಟ ಮಾಡೋಕೆ ಇದಿಲ್ಲ. ಅದಕ್ಕೆ ನಾವು ನಾನು ಅಭಿವೃದ್ಧಿ ಬೇಕು ಅಂತ ನಾನ್ ನಿಂತ್ಕೊಂಡ್ ಕೆಲ್ಸ ಮಾಡ್ತಾ ಇದ್ದೀವಿ. ಎಲ್ಲ ಹುಡುಗರ್ ಜೊತೆಲಿ ನಿಂತ್ಕೊಂಡು, ಇಪ್ಪತ್ತು ಹುಡುಗರು ಇದ್ದಾರೆ ನಮ್ ಜೊತೆಲಿ, ಅವ್ರ ಜೊತೆಲಿ ಒಂದ್ ಕಮಿಟಿ ಮಾಡಿ ನಾವು ನಿಂತ್ಕೊಂಡು ಎಲ್ಲ ಕೆಲ್ಸಾನು ಮಾಡ್ತಾ ಇದ್ದೀವಿ.
ನಾವೆಲ್ಲ ಒಂದು ಕಮಿಟಿ ಮಾಡಿ ನಿಂತ್ಕೊಂಡು ನಾವೆಲ್ಲ ಮಾಡ್ತಾ ಇದ್ದೀವಿ.
ಆದ್ರೂ ನಾವು ಡಿಫೀಟೆಡ್ ಕೌನ್ಸಿಲರು, ಆದ್ರೂನು ಕೌನ್ಸಿಲರ್ ಹೆಸರು ತಕೊಂಡ್ ನಾನ್ ಕೆಲ್ಸ ಮಾಡ್ತಾ ಇಲ್ಲ. ನನ್ ಪಾರ್ಟಿಯಿಂದ ನಾನ್ ಕೆಲ್ಸ ಮಾಡ್ಬೇಕು, ನಾನ್ ಕೆಲ್ಸ ಮಾಡ್ತಾ ಇದ್ದೀವಿ.
ನಾವು ಕಮಿಟಿಯವರು ಸೇರಿ ಮಾಡಿದ್ದೀವಿ.
ನನ್ಗೆ ತುಂಬಾ ತುಂಬಾ thanks, ಕೋಟಿ ಅಂತ thanks ಇದೆ ನನ್ಗೆ. ಇಡೀ ಚನ್ನಪಟ್ಟಣದಲ್ಲಿ ಯಾರ್ಯಾರು ವೋಟ್ ಮಾಡಿದ್ದಾರೆ, ಕೋಟಿ ಅಂತ ನಮಸ್ಕಾರ ಅವ್ರಿಗೆ.
ಅವರು ಎಲ್ಲಾರ್ದು.